ಹಲೋ ಎವ್ರಿವನ್, ನಮಸ್ತೆ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಉಪ್ಪಿನಕಾಯಿ ಹಾಕ್ಕೊಳ್ತಿದ್ದೆ. ಮೊನ್ನೆ ಹೆಚ್ಚಿಟ್ಟಿದ್ನಲ್ವ, ಅದಕ್ಕೆ ಇವತ್ತು ಹಾಕ್ಕೊಳ್ಳೋಣ ಖಾರನ ಅಂತ ಹೇಳಿ. ಖಾರಕ್ಕೆ ಒಂದು ಒಳಿಡಿಯಷ್ಟು, ಎರಡು ಎರಡೂವರೆ ಹಿಡಿಯಷ್ಟು ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ಒಂದು ಸ್ಪೂನ್ ಮೆಂತೆ, ಒಂದು ಸ್ಪೂನ್ ಸಾಸಿವೆನ ಹುರ್ಕೊಂಡು ಪೌಡ್ರು ಮಾಡ್ಕೊಳ್ತೀನಿ. ಖಾರಕ್ಕೆ ಮೆಣಸಿನ್ಕಾಯಿ ಒಂದು ಇಪ್ಪತ್ತು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಕಲ್ಲರ್ಗೆ ಒಂದು ಏಳರಿಂದ ಎಂಟು ಬ್ಯಾಡಗಿ ಮೆಣಸಿನ್ಕಾಯಿನ ಸಹ ತೊಗೊಂಡಿದ್ದೀನಿ. ಅದನ್ನೆಲ್ಲ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ನಾವು ನೀರು ಹಾಕ್ಕೊಂಡಂಗೆ ರುಬ್ಕೊಳ್ಬೇಕು. ಈ ಕಡೆ ನಾನು ನೀರು ಹಾಕ್ಕೊಂಡಿಲ್ಲ, ಇದು ನಿಂಬೆಹಣ್ಣಿಂದು ರಸ ಇತ್ತಲ್ವ, ಅದನ್ನೇ ಹಾಕ್ಕೊಳ್ತಾ ಇದ್ದೀನಿ. ಅದನ್ನೇ ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳಿ. ತೀರಾ ನುಣ್ಣಗೂ ಬೇಡ, ತೀರಾ ತರ್ತರಿನೂ ಬೇಡ, ಆ ಥರ ಪೇಸ್ಟ್ ಮಾಡ್ಕೊಳ್ತೀನಿ. ಪೇಸ್ಟ್ ಮಾಡಿಕೊಂಡು ಅದು ಸ್ವಲ್ಪ ನುಣ್ಣಗಾಗ್ತಿರ್ಲಿಲ್ಲ, ಹಾಗಾಗಿ ಇನ್ನೊಂದು ಸ್ವಲ್ಪ ನಿಂಬೆಹಣ್ಣಿನ ರಸನೇ ಸಹ ಹಾಕ್ಕೊಂಡು ಪೇಸ್ಟ್ ಮಾಡಿಕೊಂಡು, ಇವು ಉಪ್ಪು ಹಾಕಿ ಎಲ್ಲ ಇಟ್ಟಿದ್ನಲ್ವ ಮೊನ್ನೆ, ಅದು ಕಳಿಬೇಕು ಉಪ್ಪಲ್ಲಿ. ನಿಂಬೆಹಣ್ಣು ಮತ್ತು ಎಳ್ಳಿಕಾಯಿ ಅಷ್ಟೇ ಹೀಗೆ ಮಾಡ್ಕೊಳ್ಳೋದು ನಾನು. ಅದು ಕಳ್ತಿದ ಮೇಲೆ ಒಂದೆರಡು ದಿನ ಬಿಟ್ಟು ಖಾರ ಹಾಕ್ಕೊಳ್ತೀನಿ. ಅದು ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಮಿಕ್ಸಾಗಿ ಅದು ಒಂದು ಮೂರು ದಿನ ಖಾರ ಎಲ್ಲ ಹಿಡಿದ ಮೇಲೆ ಹಾಕ್ಕೊಂಡು ತಿನ್ನೋಕೆ ಚೆನ್ನಾಗಿರುತ್ತೆ. ಉಪ್ಪಿಟ್ಟಿಗೆ ಮತ್ತು ಚಿತ್ರಾನ್ನಕ್ಕೆಲ್ಲ ಸಹ ನಮಗೆ ಉಪ್ಪಿನಕಾಯಿ ಇದ್ದರೆ ತಿನ್ನೋದು, ಹಾಗಾಗಿ ಹಾಕ್ಕೊಳ್ಳೋಣ ಅಂತ ಹೇಳಿ ಹಾಕ್ಕೊಳ್ತಾ ಇದ್ದೆ. ಸ್ವಲ್ಪ ಉಪ್ಪು ಸಹ ಹಾಕ್ಕೊಂಡು ಮುಚ್ಚಿ ಎತ್ತಿಟ್ಕೊಳ್ತಾ ಇದ್ದೀನಿ. ಈ ಕಡೆ ತಿಂಡಿಗೆ ಇವತ್ತು ಲೆಮನ್ ಚಿತ್ರಾನ್ನ ಮಾಡಿದ್ದೆ. ನಿಂಬೆಹಣ್ಣಿನ ಚಿತ್ರಾನ್ನ ಸಹ ಆಯಿತು. ತಿಂಡಿ ಎಲ್ಲ ತಿಂದು ರೆಡ್ ರೆಡ್ಡಾಗಿ ಕಾಣಿಸ್ತಾ ಇತ್ತು. ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿರ್ತೀವಲ್ಲ, ಹಾಗಾಗಿ ಕಲ್ಲರು ಚೆನ್ನಾಗಿ ಕಾಣಿಸ್ತಾ ಇತ್ತು. ಈ ಕಡೆ ತಿಂಡಿ ಎಲ್ಲ ಸಹ ಆಯಿತು. ಮಧ್ಯಾಹ್ನ ಬೆಣ್ಣೆ ತಗೊಂಡಿದ್ದೆ ಅರ್ಧ ಕೆ ಜಿ, ಅದನ್ನು ಸಹ ಕಾಯ್ಸೋಣ ಅಂತ ಹೇಳಿ ಒಂದು ಸ್ಪೂನ್ ಮೆಂತೆ, ಒಂದು ಏಲ ಒಂದೆರಡು ಏಲಕ್ಕಿ ಮತ್ತು ಒಂದು ವೀಳ್ಯದೆಲೆ, ಒಂದೆರಡು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ನಾನಿಲ್ಲಿ ಇದೇ ಥರ ಕಾಯಿಸೋದು. ನಾನೇ ಮುಂಚೆ ಮಾಡ್ಕೊಳ್ಳುವೆ. ಬೆಣ್ಣೆ ಅರ್ಧ ಲೀಟ್ರು ಎಮ್ಮೆ ಹಾಲು ತೊಗೊಳ ತೊಗೊಳವು, ಅದರಲ್ಲೇ ಸ್ವಲ್ಪ ಕಾಫಿ ಟೀ ಏನು ಜಾಸ್ತಿ ಕುಡಿಯಲ್ಲಲ್ವ, ಹಾಗಾಗಿ ಅದರಲ್ಲೇ ಹಾಲು ಮಿಕ್ಕದು ಎಪ್ಪಾಕ್ಬಿಟ್ಟು ಮಜ್ಜಿಗೆ ಕಡಿದು ಬೆಣ್ಣೆ ಒಂದು ತಿಂಗಳಿಗಾಗೋಷ್ಟು ನಾವೇನು ಕೊಂಡ್ಕೊತಿರ್ಲಿಲ್ಲ. ಇವಾಗ ಹಾಲು ಕೊಡ್ತಿಲ್ಲ, ಹಾಗಾಗಿ ಇಲ್ಲಿ ಬೇರೆ ಕಡೆಯಿಂದ ಬೆಣ್ಣೆ ತೊಗೊಂಡು ಬಂದಿದ್ದೆ ಅರ್ಧ ಕೆ ಜಿ. ಇದಕ್ಕೆ ಪುಡಿ ಮಾಡ್ಕೊಂಡಿರೋ ಅಂತಹ ಮೆಂತ್ಯ ಪುಡಿ ಮತ್ತು ಅರಿಶಿನ, ಉಪ್ಪು, ಬೆಳ್ಳುಳ್ಳಿ ಗೆಜ್ಜಿಟ್ಕೊಂಡಿರ್ತೀವಲ್ಲ ಅದನ್ನು ಸಹ ಏಲಕ್ಕಿ ಅದು ಎಲ್ಲ ಹಾಕ್ಕೊಂಡು ಕುದಿಸ್ಕೋಬೇಕು. ಅದು ಒಂದು ಇಪ್ಪತ್ತು ನಿಮಿಷನೇ ಆಗುತ್ತೆ ಬೆಣ್ಣೆ ಬರೋಷ್ಟೊತ್ತಿಗೆ, ಒಂದು ಇಪ್ಪತ್ತು ಇಪ್ಪತ್ತೈದು ನಿಮಿಷ ತೊಗೊಳುತ್ತೆ. ಉಪ್ಪು ಸಹ ಹಾಕ್ಕೊಳ್ತಾ ಇದ್ದೀನಿ ಒಂದು ಸ್ಪೂನಷ್ಟು. ಮೇಲೆ ನೀರು ನೀರು ಥರ ಬರೋ ತರ್ಕ ತನಕನೂ ಕುದಿಸ್ಕೊಳ್ತೀನಿ. ನಂಗೆ ನನಗೇನು ಯಾರೂ ಹೇಳ್ಕೊಟ್ಟಿಲ್ಲ, ನಮ್ಮ ಅಮ್ಮ ಮಾಡೋದಲ್ವ, ಅದೇ ಥರ ನಾನು ನೋಡ್ಕೊಂಡು ಕಲ್ತ್ಕೊಂಡಿರೋದು. ಇಲ್ಲಿ ಮೇಲೆ ನೀರು ನೀರು ಥರ ಬರೋವರೆಗೂ ಕುದಿಸ್ಕೊಂಡು ಕುದಿಯೋಕೆ ಇಟ್ಕೊಂಡಿದ್ದೀನಿ. ಈ ಕಡೆ ಅರಿಶಿಣದ ಬಾ ಅರಿಶಿನ ಖಾಲಿಯಾಗಿತ್ತು, ಹಾಗಾಗಿ ಬಾಕ್ಸ್ ಎಲ್ಲ ತೊಳೆದು ಅರಿಶಿನ ಎಲ್ಲ ಹಾಕ್ಕೊಳ್ಳೋಣ ಅಂತ ಹಾಕ್ಕೊಳ್ತಾ ಇದ್ದೆ. ನಾನು ಉಪ್ಪು ಅರಿಶಿನ ಎಲ್ಲ ಯಾವಾಗ ಬಾಕ್ಸ್ ಖಾಲಿ ಆಗುತ್ತೋ ಆವಾಗ ಹಾಕ್ಕೊಳ್ತೀನಿ. ಇದು ಬೆಣ್ಣೆ ಕಾಯೋಕೆ ಇಟ್ಟಿದ್ನಲ್ವ, ಅದು ಸಹ ಒಂದು ಎಲೆ ವೀಳ್ಯದೆಲೆ ಹಾಕ್ಕೊಳ್ತಾ ಇದ್ದೀನಿ. ವೀಳ್ಯದೆಲೆ ಹಾಕಿದ್ರೆ ಮರಳು ಮರಳಾಗಿ ಬರುತ್ತೆ, ಹಾಗಾಗಿ ವೀಳ್ಯದೆಲೆನೂ ಸಹ ಹಾಕ್ಕೊಂಡು ವೀಳ್ಯದೆಲೆ ಹಾಕಿದ ಮೇಲೆ ಒಂದು ಐದು ನಿಮಿಷ ಕುದಿಸ್ಕೊಳ್ತೀನಿ. ಕುದಿಸ್ಕೊಂಡು ಬಾಕ್ಸಿಗೆ ಸೋಸ್ಬಿಟ್ಟು ಹಾಕ್ಕೊಳ್ತೀನಿ. ಚೆನ್ನಾಗಿ ಬರುತ್ತೆ. ಈ ಬಿಸಿದ್ರಾಗಿಂತ ತಣ್ಣಗಾಗುತ್ತಲ್ವ, ಆವಾಗ ಮರಳು ಮರಳಾದ ತುಪ್ಪ ರೆಡಿಯಾಗಿರುತ್ತೆ. ಈ ರೀತಿ ಬಂದಿತ್ತು ತಣ್ಣಗಾದ ಮೇಲೆ. ಇವತ್ತಿನ ವಿಡಿಯೋ ಇದಾಯಿತು ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you for watching.